ಇಂದು ಈ ಪವಿತ್ರ ಕ್ಷಣದಲ್ಲಿ ನಾವು ಪರಮಶಿವನ ಸಾನ್ನಿಧ್ಯವನ್ನ ಅನುಭವಿಸೋಣ. ನಿಮ್ಮ ಬೆನ್ನು ನೇರವಾಗಿರಲಿ. ಕಣ್ಣುಗಳನ್ನು ನಿಧಾನವಾಗಿ ಮುಚ್ಚಿ ಉಸಿರನ್ನ ಆಳವಾಗಿ ಒಳಗೆಳೆಯಿರಿ. ಮತ್ತೆ ನಿಧಾನವಾಗಿ ಬಿಡಿ. ಶಾಂತವಾಗಿ ಹೊರಬಿಡಿ. ನಿಮ್ಮ ಮನಸ್ಸು ಈಗ ನಿಧಾನವಾಗಿ ಶಾಂತವಾಗುತ್ತಿದೆ. ನಿಮ್ಮ ಹೃದಯದ ಮಧ್ಯದಲ್ಲಿ ಒಂದು ದಿವ್ಯ ಪ್ರಕಾಶವನ್ನ ಕಲ್ಪಿಸಿ. ಆ ಪ್ರಕಾಶವು ಶಿವತತ್ವದ ಚೈತನ್ಯ. ಅದು ಶುದ್ಧ, ಅದು ಶಾಂತ, ಅದು ಅನಂತ. ಬ್ರಹ್ಮ ಮತ್ತು ದೇವತೆಗಳು ಪೂಜಿಸುವ ದಿವ್ಯ ಶಿವಲಿಂಗ, ಜನ್ಮದಿಂದ ಬಂದ ಎಲ್ಲ ದುಃಖಗಳನ್ನು ಕರಗಿಸುವ ಪರಮಶಿವ. ಆ ಶಿವತತ್ವ ಈಗ ನಿಮ್ಮ ಹೃದಯದಲ್ಲಿ ಪ್ರಕಾಶಿಸುತ್ತಿದೆ. ಮುನಿಗಳು ಧ್ಯಾನಿಸುವ ಶಿವಸ್ವರೂಪ, ಅಹಂಕಾರವನ್ನ ದಹಿಸುವ ಕರುಣಾಮಯ ಶಿವ. ನಿಮ್ಮ ಅಹಂಭಾವ ನಿಧಾನವಾಗಿ ಕರಗುತ್ತಿದೆ. ನಿಮ್ಮ ಮನಸ್ಸು ಹಗುರವಾಗುತ್ತಿದೆ. ಜ್ಞಾನವನ್ನ ಬೆಳಗಿಸುವ ದಿವ್ಯ ಚೈತನ್ಯ, ಅಜ್ಞಾನ ಅಂಧಕಾರವನ್ನ ದೂರ ಮಾಡುವ ಶಿವಪ್ರಕಾಶ. ಆ ಬೆಳಕು ನಿಮ್ಮ ಸಂಪೂರ್ಣ ದೇಹವನ್ನ ಆವರಿಸುತ್ತಿದೆ. ನಿಮ್ಮ ಮನಸ್ಸು ಶಾಂತಿಯುತವಾಗಿದೆ. ಈ ಕ್ಷಣದಲ್ಲಿ ಯಾವುದೇ ಚಿಂತೆ ಇಲ್ಲ, ಯಾವುದೇ ಭಯವಿಲ್ಲ. ಅಹಂಕಾರವನ್ನ ನಾಶ ಮಾಡುವ ಶಿವಶಕ್ತಿ ನಿಮ್ಮೊಳಗಿನ ಎಲ್ಲ ಭಾರವನ್ನ ತೆಗೆದುಹಾಕುತ್ತಿದೆ. ನಿಮ್ಮ ಹೃದಯ ಹಗುರವಾಗುತ್ತಿದೆ. ಪಾಪ ಸಂಚಿತಗಳನ್ನ ಕರಗಿಸುವ ಶಿವಕೃಪೆ ನಿಮ್ಮ ಹೃದಯದೊಳಗೆ ದಿವ್ಯ ಶಾಂತಿಯನ್ನ ಹರಿಸುತ್ತಿದೆ. ಆ ಶಾಂತಿಯನ್ನ ಅನುಭವಿಸಿ. ಕೋಟಿ ಸೂರ್ಯರಂತೆ ಪ್ರಕಾಶಿಸುವ ಶಿವತೇಜಸ್ಸು, ಆ ಬೆಳಕು ನಿಮ್ಮ ಅಜ್ಞಾನವನ್ನ ದೂರ ಮಾಡುತ್ತಿದೆ. ನಿಮ್ಮೊಳಗೆ ಈಗ ಬೆಳಕು ಮಾತ್ರ.
ಎಲ್ಲ ದಾರಿದ್ರ್ಯ, ಎಲ್ಲ ದುಃಖ, ಎಲ್ಲ ಅಶಾಂತಿ ಇದೀಗ ಕರಗುತ್ತಿದೆ. ನಿಮ್ಮೊಳಗೆ ಶುದ್ಧ ಆನಂದ ಮಾತ್ರ ಉಳಿದಿದೆ. ಪರಮಾತ್ಮ ಸ್ವರೂಪ ಶಿವ. ಈಗ ನಿಧಾನವಾಗಿ ಮನದಲ್ಲಿ ಹೇಳಿಕೊಳ್ಳಿ, ಶಿವೋಹಂ ಶಿವೋಹಂ ಶಿವೋಹಂ. ನೀನೇ ಆ ಚೈತನ್ಯ, ನೀನೇ ಆ ಶಾಂತಿ. ಉಸಿರನ್ನ ನಿಧಾನವಾಗಿ ಒಳಗೆಳೆಯುತ್ತಾ ಹೊರಗೆ ಬಿಡಿ. ನಿಮ್ಮ ಹೃದಯದಲ್ಲಿ ಓಂ ನಮಃ ಶಿವಾಯ ಎಂಬ ನಾದ ಪ್ರತಿಧ್ವನಿಸುತ್ತಿದೆ. ಒಳಗೆ ಮೌನ, ಹೊರಗೆ ಮೌನ.